ಧೈರ್ಯಂ ಸರ್ವತ್ರ ಸಾಧನಂ ಕಣೋ.
ಒಂದು ಸಮಾನತೆಗಾಗಿ ಮಾಡಿರುವಂತ ಒಂದು ಸಿನಿಮಾ, ನಿಮಿಗಾಗಿ ಮಾಡಿರುವಂತ ಸಿನಿಮಾ, ಒಂದು ತಂದೆ ಮಗನ ಬಾಂಧವ್ಯದ ಸಿನಿಮಾ, ನಿಮಗೆ ತಂದೆ ಮತ್ತೆ ತಾಯಿಯರ ಪ್ರಾಮುಖ್ಯತೆ ಅರ್ಥ ಮಾಡಿಸುವಂತ ಒಂದು ಸಿನಿಮಾ ಇದು. ದಯವಿಟ್ಟು ಬಂದು ಸಿನಿಮಾ ನೋಡಿ. ಈ ಸಿನಿಮಾ ಯಾವುದೇ ಕಾರಣಕ್ಕೂ ಸಿನಿಮಾ ಮತ್ತೆ ಸಿನಿಮಾ ಒಳಗಡೆ ಇರುವಂತ ವಿಷಯಗಳು ಸಾಯಬಾರ್ದು, ಅದು ಜೀವಿಸ್ಬೇಕು. ಇನ್ನು ನೂರು ವರ್ಷ ಹೋಗ್ಲಿ, ಇನ್ನೂರು ವರ್ಷ ಹೋಗ್ಲಿ, ಅದು ಜೀವಿಸೋ ಅಂತ ಶಕ್ತಿ, ತುಂಬಾ ಅಂತ ಶಕ್ತಿ ನಿಮ್ಮ ಹತ್ರ ಇದೆ. ದಯವಿಟ್ಟು ಧೈರ್ಯಂ ಸರ್ವತ್ರ ಸಾಧನಂ ಡಿ ಎಸ್ ಎಸ್ ಸಿನಿಮಾನ ಹಿಂದೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿವಾನ್ ಕೆ ಕೆ ಅಂತ. ಧೈರ್ಯಂ ಸರ್ವತ್ರ ಸಾಧನಂ ಈಗಾಗ್ಲೇ ನಿಮ್ಮ ಹತ್ರದ ಚಿತ್ರಮಂದಿರದಲ್ಲಿ ಆ ಸಿನಿಮಾ ಬಿಡುಗಡೆಯಾಗಿ ಓಡ್ತಿದೆ. ತುಂಬಾ ಒಳ್ಳೆ ಸಿನಿಮಾ, ತುಂಬಾ ಚೆನ್ನಾಗಿ ಮಾಡಿದೀವಿ ಅಂತ ಹೇಳ್ತಾ ಇಲ್ಲ, ಒಂದ್ ಒಳ್ಳೆ ಪ್ರಯತ್ನ ಮಾಡಿದೀವಿ, ಒಂದ್ ಒಳ್ಳೆ ಸಿನಿಮಾ ಮಾಡಿದೀವಿ. ಇದಕ್ಕೆ ನಮ್ಮ ಕನ್ನಡದ ನಾಡಿನ ಮಕ್ಕಳು ನಮ್ಗೆ ಬೆಂಬಲ ನೀಡಿ ಒಂದು ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ನೋಡಿ ನಿಮ್ಮ ಆಶೀರ್ವಾದ ಪ್ರೀತಿ ನಮ್ಮ ಮೇಲೆ ಇರ್ಬೇಕು ಅಂತ ಕೇಳ್ಕೊಂತಾ ಇದೀನಿ.
ಧೈರ್ಯಂ ಸರ್ವತ್ರ ಸಾಧನಂ ಕಣೋ.
ನಮ್ಮ ಧ್ಯೇಯ, ನಮ್ಮ ಧರ್ಮ.